ಶಕ್ತಿ ಏನಪ್ಪಾ ಅಂದ್ರೆ ರುದ್ರಾಕ್ಷಿಯ ರೂಪದಲ್ಲಿ ಅವರ ತಂದೆಯನ್ನ ಇಲ್ಲೇ ಕರೆದು ಕುಂಡರಿಸಿಕೊಂಡಂತ ಒಂದು ಪುಣ್ಯ ಕ್ಷೇತ್ರ ಇದು.
ಇದು ನನ್ನ ಅಧ್ಯಕ್ಷತೆಯಲ್ಲಿ ಇದು 7ನೇ ವಾರ್ಷಿಕೋತ್ಸವ. ಭಾಳ ವರ್ಷದಿಂದ ವರ್ಷಕ್ಕೆ ಭಾಳ ವೃದ್ಧಿ ಆಗ್ತಾ ಇದೆ ದೇವಸ್ಥಾನನೂ, ಮತ್ತು ಭಕ್ತಾದಿಗಳ ಸಂಖ್ಯೆನೂ ವೃದ್ಧಿ ಆಗ್ತಾ ಇದೆ.
ನಾವು ಹೊಸ್ದಾಗಿ ಮನೆ ಕಟ್ಕೊಂಡಿದ್ವಿ, ಸಾಕಷ್ಟು ತೊಂದರೆಗಳಿರ್ತವೆ. ಬಟ್ ಅದೇನೋ ಯಾವುದೇ ಮಾಯ ಇರ್ಬೋದೇನೋ, ಇಲ್ಲಿ ಬಂದಮೇಲೆ ಎಲ್ಲ ಥರ ಅದರಿಂದ ಅನುಕೂಲ ಆಗೋದಲ್ದ್ರೆ ತೊಂದರೆಗಳು ಅಂದರೆ ಸಣ್ಣ ಪುಟ್ಟ ಕಷ್ಟ ಇರ್ತಾವಲ್ಲ, ಎಲ್ಲರಿಂದ ಭಾಳ ಬೇಗ ಆಚೆ ಬಂದು.
8 ವರ್ಷದ ಹಿಂದೆ ಇಲ್ಲಿ ಉಪಾಧ್ಯಾಯ ಬಡಾವಣೆಯ ಸಮಸ್ತ ನಾಗರಿಕರಿಂದ ಪ್ರತಿಷ್ಠಾಪಿಸಲ್ಪಟ್ಟ ದೇವಸ್ಥಾನ ಇದು ಬಲಮುರಿ ಗಣಪತಿ ದೇವಸ್ಥಾನ. ತೊಡೆ ಮೇಲೆ ಲಕ್ಷ್ಮಿ ಇದ್ದಾಳೆ. ಇದರಲ್ಲಿ ವಿಶೇಷವಾಗಿ ವಿದ್ಯೆ ಮತ್ತು ಸರಸ್ವತಿ ಎರಡೂ ಒಂದು, ಲಕ್ಷ್ಮಿ ಮತ್ತು ಬುದ್ಧಿಗಾಗಿ ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ಎಲ್ಲವೂ ಇದಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ.
7ನೇ ವರ್ಷದ ವಾರ್ಷಿಕೋತ್ಸವ ನಮ್ಮ ದೇವಸ್ಥಾನದ್ದು, ಶ್ರೀ ಲಕ್ಷ್ಮೀ ವಲ್ಲಭ ದಶಭುಜ ಗಣಪತಿ ದೇವಸ್ಥಾನದ್ದು. ಇದು ಭಾಳ ಖುಷಿಯಾದ ವಿಚಾರ. ಯಾಕೆಂದರೆ ಈ ದೇವಸ್ಥಾನ ನಾನು 6 ವರ್ಷ ಆಯಿತು ನಾನು ಅಧ್ಯಕ್ಷ ಆಗಿ ದೇವಸ್ಥಾನಕ್ಕೆ. ಇದು ನನ್ನ ಅಧ್ಯಕ್ಷತೆಯಲ್ಲಿ ಇದು 7ನೇ ವಾರ್ಷಿಕೋತ್ಸವ. ಭಾಳ ವರ್ಷದಿಂದ ವರ್ಷಕ್ಕೆ ಭಾಳ ವೃದ್ಧಿ ಆಗ್ತಾ ಇದೆ ದೇವಸ್ಥಾನನೂ, ಮತ್ತು ಭಕ್ತಾದಿಗಳ ಸಂಖ್ಯೆನೂ ವೃದ್ಧಿ ಆಗ್ತಾ ಇದೆ. ನನಗೆ ಭಾಳ ಹೆಮ್ಮೆ ಆಗುತ್ತೆ ಈ ನಡೆಸ್ತಾ ಇದ್ದೀವಲ್ಲ, ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ನನಗೆ, ವರ್ಷದಿಂದ ವರ್ಷಕ್ಕೆ ವರ್ಷಕ್ಕೆ ವೃದ್ಧಿ ಮಾಡೋದಕ್ಕೆ. ಹಾಗೆ ನನ್ನ ಇಲ್ಲಿಗಿಂತ ನನಗೆ ಆಚೆ ಸ್ನೇಹಿತರು ಜಾಸ್ತಿ ಇದ್ದಾರೆ. ಅವರ ಸಹಕಾರದಿಂದ ನಾನು ಅತ್ಯಂತ ಯಶಸ್ವಿಯಾಗಿ ಇದು 7ನೇ ವರ್ಷನ ಪೂರೈಸ್ತಾ ಇದ್ದೀನಿ ಅಂತ ಅಂದ್ಕೊಳ್ತಾ ಇದ್ದೀನಿ.
ಸರ್, ಇಲ್ಲಿ ವಿಶೇಷತೆ ಏನಪ್ಪಾ ಅಂತಂದ್ರೆ ಗಣಪತಿ ಲಕ್ಷ್ಮೀ ವಲ್ಲಭ ಗಣಪತಿ ಅಂತ. ಆ ಗಣಪತಿಯ ಶಕ್ತಿ ಏನಪ್ಪಾ ಅಂದ್ರೆ, ರುದ್ರಾಕ್ಷಿಯ ರೂಪದಲ್ಲಿ ಅವರ ತಂದೆಯನ್ನ ಇಲ್ಲೇ ಕರೆದು ಕುಂಡರಿಸಿಕೊಂಡಂತ ಒಂದು ಪುಣ್ಯ ಕ್ಷೇತ್ರ ಇದು. ಜೊತೆಗೆ ಭಗವಂತಂದ ಏನು ಪ್ರೇರಣೆ ಅಂದ್ರೆ, ದಶಭುಜ ಗಣಪತಿಯ ಎಡಭಾಗಕ್ಕೆ ರುದ್ರಾಕ್ಷಿ ಮರ ಇದೆ, ಬಲಭಾಗಕ್ಕೆ ಬನ್ನಿ ಮರ ಇದೆ. ಇವ್ಯಾವು ನಾವು ಗಿಡವನ್ನ ತಂದು ನೆಟ್ಟವಲ್ಲ, ಉದ್ಭವವಾಗಿರ್ತಕ್ಕಂಥದ್ದು. ರುದ್ರಾಕ್ಷಿ ಮರ ಇಲ್ಲಿ 10 ವರ್ಷದಿಂದ ಏನಿತ್ತು ಯಾರು ಗೊತ್ತಿಲ್ಲ. ಇದು ರುದ್ರಾಕ್ಷಿ ಮರವನ್ನ ಭಗವಂತನ ಪ್ರೇರಣೆಯಿಂದ ಈಶ್ವರ ಅಲ್ಲಿ ನೆಲೆಸ್ತಾನೆ ಅಂತ ಗೊತ್ತಲ್ಲ ಎಲ್ಲಾರ್ಗೂ, ರುದ್ರಾಕ್ಷಿಯಲ್ಲಿ ಈಶ್ವರ ನೆಲೆಸ್ತಾನೆ ಅಂತ. ಆಮೇಲೆ ಇಲ್ಲಿ ಬಂದು ತನಿಯರ್ದು ದೇವ್ರನ್ನ 3 ಪ್ರದಕ್ಷಿಣೆ ಮಾಡಿ, ವಿಶೇಷತೆಯನ್ನು 3 ಪ್ರದಕ್ಷಿಣೆ ಮಾಡಿ, ಹುಣ್ಣಿಮೆನಲ್ಲಿ ಅಮಾವಾಸ್ಯೆನಲ್ಲಿ ಪ್ರತಿ ಸೋಮವಾರ 3 ಪ್ರದಕ್ಷಿಣೆಯನ್ನು ಮಾಡಿ ಭಗವಂತನನ್ನ ಪ್ರೇರಣೆ ಮಾಡಿ ಇಲ್ಲಿ ಬಂದು ರುದ್ರಾಕ್ಷಿ ಮರದ ಹತ್ರ ಬಂದು ನಿಂತ್ಕೊಂಡು ಕೈ ಮುಗಿದು ನಿಂತ್ಕೊಂಡು ಏನಾದರೂ ಕೇಳಿದ್ರೆ ಯಾವುದೇ ಆಗ್ಬೋದು, ನನ್ನೊಂದು ಕಾಂಟ್ರಾಕ್ಟರ್ ಕೆಲಸವನ್ನ ಒಂದೇ ನಿಮಿಷದಲ್ಲಿ ಯಾರೂ ಇಲ್ಲದ ರೀತಿಯಲ್ಲಿ ಒಂದು ಕೆಲಸವನ್ನ ಮಾಡಿಸ್ಕೊಟ್ಟಂತ ಭಗವಂತ ಬಹಳ ಶಕ್ತಿಶಾಲಿ. ಬಂದು ಇಲ್ಲಿ ಬಂದು ಎಡಭಾಗದಲ್ಲಿರ್ತಕ್ಕಂತಹ ರುದ್ರಾಕ್ಷಿ ಮರಕ್ಕೆ ಹರಕೆ ಹೊತ್ತು ಬನ್ನಿ ಮರದಲ್ಲಿ ಕೈ ಮುಗಿದು ನಿಂತು ಪ್ರೇಯರ್ ಮಾಡಿದ್ರೆ ಸಾಕ್ಷಾತ್ ಈಶ್ವರನ ಪಾದದ ಮುಂದೆ ಹೋಗಿ ಕೈಲಾಸಕ್ಕೆ ಹೋಗಿ ಕೈ ಮುಗಿದು ನಿಂತಂತೆ ಇಲ್ಲಿ ಭಾಸವಾಗುತ್ತೆ. ಶಕ್ತಿಶಾಲಿ ಶಕ್ತಿಪೀಠ ಇದು. ಭಗವಂತ ಅವರ ಎಲ್ಲ ಕೆಲಸ ಕಾರ್ಯಗಳು, ಭಕ್ತಾದಿಗಳ ಕೆಲಸ ಕಾರ್ಯಗಳೆಲ್ಲವನ್ನು ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ದಿನೇ ದಿನೇ ಅಭೂತಪೂರ್ವವಾಗಿ ಈ ದೇವಸ್ಥಾನ ಬೆಳೀತಾ ಇದೆ. ಇನ್ನು 5-10 ವರ್ಷದಲ್ಲಿ ಈ ಸಂಪೂರ್ಣ ದೇವಸ್ಥಾನದ ಚಿತ್ರಣವೇ ಬದಲಾಗುತ್ತೆ. ಆಮೇಲೆ ದಶಭುಜ ಗಣಪತಿ ಎಂಬ ಶಕ್ತಿ ಇದೆಯಲ್ಲ, ಬೆಂಗಳೂರಿನಲ್ಲಿ ಹುಡುಕಿದ್ರೆ 10 ದೇವಸ್ಥಾನ ಇಲ್ಲ, ತಮಿಳುನಾಡಲ್ಲಿ ಇರೋದು ಇದು. ಇಡೀ ಭಾರತ ದೇಶದಲ್ಲಿ 4ನೇದೋ 8ನೇದೋ ಈ ದೇವಸ್ಥಾನ. ಆ ದೇವಸ್ಥಾನದ ವಾರ್ಷಿಕೋತ್ಸವದಲ್ಲಿ ನಾವೆಲ್ಲ ಭಕ್ತಾದಿಗಳು ಇಲ್ಲಿ ಸೇರಿರೋದು ಅವರ ಪುಣ್ಯ, ಭಗವಂತನೇ ಕರೆಸ್ಕೊಂಡಿರೋದು. ಸುಮ್ಮನೆ ಎಲ್ಲರೂ ಬರೋಕ್ಕಾಗಲ್ಲ. ನಾನೆಲ್ಲೋ ಹೋಗ್ಬೇಕಾಯ್ತು ಇವತ್ತು, ನಾನು ಇಲ್ಲಿದ್ದೀವಿ ಅಂತಂದ್ರೆ ಅವನ ಪ್ರೇರಣೆ ಅಷ್ಟೇ. ಆದ್ರಿಂದ ಬಂದಂಥ ಭಕ್ತಾದಿಗಳು ಅವನನ್ನ ಕುರಿತು ಭಕ್ತಿಯಿಂದ ನಂಬಿಸಿದ್ರೆ 100% ಎಲ್ಲ ಕೆಲಸ ಕಾರ್ಯಗಳು ಆಗ್ತವೆ.
ಅಂದರೆ ಇಲ್ಲಿ ನಾನು ಬಂದು ಕೇವಲ ಒಂದೇ ವರ್ಷ ಆಗಿದ್ದು ಈ ಬಡಾವಣೆಗೆ. ಒಂದು ವರ್ಷ ಆದ್ರೂ ನಮ್ಮ ಸತೀಶ್ ಅವರು ಒಂದೇ ವರ್ಷದಲ್ಲಿ ಆತ್ಮೀಯರು ಆದರು. ನಾವು ಹೊಸ್ದಾಗಿ ಮನೆ ಕಟ್ಕೊಂಡಿದ್ವಿ. ಸಾಕಷ್ಟು ತೊಂದರೆಗಳಿರ್ತವೆ, ಬಟ್ ಅದೇನೋ ಯಾವುದೇ ಮಾಯ ಇರ್ಬೋದೇನೋ. ಇಲ್ಲಿ ಬಂದಮೇಲೆ ಎಲ್ಲ ಥರ ಅದರಿಂದ ಅನುಕೂಲ ಆಗೋದಲ್ದ್ರೆ ತೊಂದರೆಗಳು ಅಂದರೆ ಸಣ್ಣ ಪುಟ್ಟ ಕಷ್ಟ ಇರ್ತಾವಲ್ಲ, ಎಲ್ಲರಿಂದ ಭಾಳ ಬೇಗ ಆಚೆ ಬಂದು ಭಾಳ ಖುಷಿಯಾಗಿದ್ದೀವಿ.
ಸೊ ಅದೇ ಪ್ರೇರಣೆಯಲ್ಲಿ ನಾವು ಎಲ್ಲ ಥರ ಮುಂದೆ ನಿಂತು ಓಡಾಡ್ಕೊಂಡು ಮಾಡ್ತಾ ಇದ್ದೀವಿ. ಇದನ್ನ ಇನ್ನೂ ದೊಡ್ಡ ಮಟ್ಟದಲ್ಲಿ ದೇವಸ್ಥಾನನ ಮುಂದೆ ದೊಡ್ಡದು ಮಾಡಬೇಕಾಗಿದೆ. ಸೊ
ಲಕ್ಷ್ಮೀ ವಲ್ಲಭ ದಶಭುಜ ಗಣಪತಿ ವಾರ್ಷಿಕೋತ್ಸವ, ಇದು 7ನೇ ವಾರ್ಷಿಕೋತ್ಸವ. ಹೆಚ್ಚು ಕಡಿಮೆ 8 ವರ್ಷದ ಹಿಂದೆ ಇಲ್ಲಿ ಉಪಾಧ್ಯಾಯ ಬಡಾವಣೆಯ ಸಮಸ್ತ ನಾಗರಿಕರಿಂದ ಪ್ರತಿಷ್ಠಾಪಿಸಲ್ಪಟ್ಟ ದೇವಸ್ಥಾನ ಇದು ಬಲಮುರಿ ಗಣಪತಿ ದೇವಸ್ಥಾನ. ತೊಡೆ ಮೇಲೆ ಲಕ್ಷ್ಮೀ ಇದ್ದಾಳೆ. ಇದರಲ್ಲಿ ವಿಶೇಷವಾಗಿ ವಿದ್ಯೆ ಮತ್ತು ಸರಸ್ವತಿ ಎರಡೂ ಒಂದು, ಲಕ್ಷ್ಮಿ ಮತ್ತು ಬುದ್ಧಿಗಾಗಿ ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ಎಲ್ಲವೂ ಇದಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ತುಂಬ ಜನ ಭಕ್ತಾದಿಗಳು ಇಲ್ಲಿ ದೇವರಿಗೆ ಹರಕೆ ಹೊತ್ಕೊಂಡು ಅವರ ಆಸೆ ನೆರವೇರಿಸಿ ಅವರ ಇಷ್ಟಾರ್ಥಗಳು ನೆರವೇರಿದೆ. ಹಾಗಾಗಿ ವರ್ಷ ವರ್ಷ ನಮ್ಮ ಕಾರ್ಯಕ್ರಮಗಳೆಲ್ಲ ಬಹಳ ಚೆನ್ನಾಗಿ ನಡೀತಾ ಇದೆ. ಭಕ್ತಾದಿಗಳು ಜಾಸ್ತಿ ಆಗ್ತಾ ಇದ್ದಾರೆ. ನಮ್ಗೆ ತುಂಬ ಸಂತೋಷ ಆಗಿದೆ. ಮತ್ತು ಇದೇ ಥರ ನಡೀಲಿ ಅಂತ ನಾವು ದೇವರಲ್ಲಿ ಬೇಡ್ಕೊಳ್ತೀವಿ.